Attur Parpalagiri ಪುನರುತ್ಥಾನ ಸಮಿತಿಯ ಕಾರ್ಯಾಧ್ಯಕ್ಷರಾದ ಬೋಳ ಪ್ರಶಾಂತ್ ಕಾಮತ್ರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಕಾಮತ್ರೆ. ನೋಡಿ, ಈಗ ಭಾಳಷ್ಟು ಸುಂದರವಾದ ದೇವಸ್ಥಾನ ಇಲ್ಲಿ ನಿರ್ಮಾಣ ಆಗ್ತಿದೆ. ಈಗ ಎಷ್ಟು ವೆಚ್ಚದಲ್ಲಿ ನಿರ್ಮಾಣ ಆಗ್ತಿದೆ ಮತ್ತು ಇದಕ್ಕೆ ಜನ ಯಾವ ರೀತಿ ಸಹಕಾರ ಕೊಡ್ತಾ ಇದ್ದಾರೆ?
ಮೊದಲನೆಯಾಗಿ ನಾವು ಒಂದು 15 ಕೋಟಿ ಅಂದರೆ ಗೌರಿಶಂಕರ ದೇವಸ್ಥಾನ ಮತ್ತು ಕಲ್ಕುಡ ಕರ್ಲುಟ್ಟಿ ತುಕತ್ತೇರಿ ದೇವಸ್ಥಾನ ಮತ್ತು ಸಹಪರಿವಾರಕ್ಕೆ 15 ಕೋಟಿ ಪ್ರಾಜೆಕ್ಟ್ ಇಟ್ಟಿದ್ದೆವು. ಈಗ ಮೊದಲ ಹಂತದ ಕಾಮಗಾರಿ ಜರುಗ್ತಾ ಉಂಟು. ಕಲ್ಕುಡ ಕರ್ಲುಟ್ಟಿ ತುಕತ್ತೇರಿ ಮತ್ತು ಸಹಪರಿವಾರದ ದೇವರದು ಗುಡಿ ಪ್ರತಿಷ್ಠೆ ಆಗ್ತಾ ಉಂಟು. ಅದಕ್ಕೆ ಇಲ್ಲಿ ಬಾಲಾಲಯದಲ್ಲಿ ಇದ್ದ ದೈವಗಳನ್ನು ಈಗ ಬರುವ ತಿಂಗಳು ಮೇ 19ಕ್ಕೆ ಪ್ರತಿಷ್ಠೆ ಆಗಲಿದೆ. ಹಾಗೆ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ದೇವರ ದೈವಗಳ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.